ಇರ್ತಿರಿ ಮುಳೆಪ್ಪ ಲವ್ ಜಿಹಾದ್ ಮುಕ್ಳೆಪ್ಪ ಲವ್ ಜಿಹಾದ್ ಅಂತೇಳಿ ನಾ ಯಾವ್ದೋ ತರದ ಲವ್ ಜಿಹಾದ್ ಮಾಡಿಲ್ಲ ನಾವ್ ಇಬ್ರು ಇಷ್ಟಪಟ್ಟ ಮದ್ವೆ ಆಗಿದ್ದೈತಿ ಆಗಿದ್ದ ನಾವು ನಾವ್ ಯಾವ್ದೇ ತರಹದ ಮತಾಂತರ ಮಾಡ್ಕೊಂಡಿಲ್ಲ ಇವ್ರು ಯಾವ ಧರ್ಮದೊಳಗೆ ಹುಟ್ಟ್ಯಾರಲ್ಲ ಅದ ಧರ್ಮದೊಳಗೆ ಹೋಗ್ತಾರ ಕಡೆ ತನ್ಕು ನಾ ಯಾವ ಧರ್ಮದೊಳಗೆ ಹುಟ್ಟೇನಲ್ಲ ನಾನು ಕಡೆ ತನಕಾನು ಅದ ಧರ್ಮದೊಳಗೆ ಹೋಗ್ತೇನೆ ಯಾವ್ದೇ ತರ ಮತಾಂತರ ಮಾಡುದಿಲ್ಲ ಮತ್ ನಮ್ಮ ಕಲಾವಿದ್ರೊಳಗ ಜಾತಿ ಧರ್ಮ ಯಾವ್ದು ತರಾಕ್ ಹೋಗ್ಬೇಡ್ರಿ ನಾ ಕರ್ನಾಟಕ ಒಳಗೆ ಹುಟ್ಟೇನಂದ್ರೆ ನಾನು ನಾನು ಒಬ್ಬ ಕನ್ನಡಿಗನ ನಾನು ಒಬ್ಬ ಹಿಂದೂನ ಹೆಮ್ಮೆ ಅಂತ ಹೇಳ್ಕೊತೇನಿ ನಾನು ಕನ್ನಡಿಗ ಹಿಂದೂ ಹೇಳಿ ಮತ್ತೆ ಯಾವ್ದೇ ತರ ನಮಗ ಕಿರಿಕಿರಿ ಮಾಡುದು ಯಾವ್ದೇ ತರ ವಿಡಿಯೋಸ್ ಮಾಡಿ ಹಾಕುದು ಯಾರು ಮಾಡಕ್ ಹೋಗಬೇಡ್ರಿ ನಮ್ಗೆ ಬದಕಾಕ್ ಬಿಡ್ರಿ ಅಂತ ಹೇಳಿ ಕೇಳ್ಕೊತೇನಿ ಇಷ್ಟ ಕೇಳ್ಕೊಳ್ಳುದ ಮತ್ತೇನಿಲ್ಲ ಧನ್ಯವಾದಗಳು ನಾನು ಅದ ರೀ ಫ್ರೆಂಡ್ಸ್ ನಾ ಹಿಂದೂ ಆಗೇ ಅದೇನ್ರಿ ಇವ್ರ ಕನ್ವರ್ಟ್ ಮಾಡೋದು ಲವ್ ಜಿಯಾದ್ ಇದೆಲ್ಲ ಸುಳ್ಳು ಸುದ್ದಿ ಹಬ್ಸಾತಾರ್ರಿ ನೀವೇನು ನಂಬಾಕ್ ಹೋಗ್ಬೇಡ್ರಿ ಮೊದ್ಲಿನ್ ಮುಖಳಪನ್ ಹೆಂಗೆ ನೋಡಿದ್ರಿ ಈಗ ಮುಕ್ಳಪನ್ ಹಂಗ ನೋಡ್ರಿ ನಿಮ್ ಕೈ ಮುಗುದ್ ಕೇಳ್ಕೊತೀನಿ ನಮಗ್ ಬದಕಾಕ್ ಬಿಡ್ರಿ ನಾವಿಬ್ರು ಒಪ್ಪಿ ಆಗಿವಿ ಯಾರ್ ಮೈಂಡ್ ವಾಶ್ ಯಾರ್ ಫೋರ್ಸ್ ಏನು ಮಾಡಿಲ್ಲರಿ ಏನೇನು ಮಾಡಿಲ್ಲ ಸುಮ್ನೆ ಸುಳ್ಳು ಸುಳ್ ಸುದ್ದಿ ಹಬ್ಸಾತಾರ ನೀವೇನು ನಂಬಾಕ್ ಹೋಗ್ಬೇಡ್ರಿ ಸ್ವತಃ ನಾವ ಇಬ್ರು ಗಂಡ ಹಿಂದಿಕ್ಕೂ ಅಂತ ಹೇಳತ್ತೇವಿ ಇಬ್ರು ಪ್ರೀತಿಸಿ ಆಗಿವಿ ಮೂರ್ ವರ್ಷ ಪ್ರೀತಿಸಿ ಮದ್ವಿಯಾಗಿವಿ ಧನ್ಯವಾದಗಳು